ಮಾನ್ಯ ದಾವಣಗೆರೆ ಜಿಲ್ಲಾಧಿಕಾರಿಗಳೇ, ಒಂದು ಐದು ನಿಮಿಷ ಬಿಡುವು ಮಾಡಿಕೊಂಡು ಈ ಸುದ್ದಿಯನ್ನು ನೋಡುವಿರಾ? ನೋಡಲೇಬೇಕು ನೀವು. ಕಾರಣ, ಇದು ಹರಿಹರ ತಾಲೂಕು, ಹರಿಹರ ತಾಲೂಕಿನ ಶಿವಮೊಗ್ಗ ಬಳ್ಳಾರಿ ರಾಜ್ಯ ಹೆದ್ದಾರಿ ಹೆಚ್ ಪಿ ಪೆಟ್ರೋಲ್ ಬಂಕ್ ಎದುರುಗಡೆ ನಿಯರ್ ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಗೆ ಹೋಗುವಂಥ ದಾರಿಯ ಪಕ್ಕದಲ್ಲಿ, ಅಂದರೆ ಹೆಚ್ ಪಿ ಪೆಟ್ರೋಲ್ ಬಂಕ್ ಎದುರುಗಡೆ ಇರ್ತಕ್ಕಂಥ ಈ ಒಣಗಿರುವಂಥ ಮರದ ನೈಜವಾದ ವಿಡಿಯೋ ಚಿತ್ರೀಕರಣವನ್ನು ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ, ಈಗಾಗಲೇ ಈ ಮರ ಸಂಪೂರ್ಣವಾಗಿ ಒಣಗಿದೆ, ಯಾವುದೇ ಕ್ಷಣದಲ್ಲಿ ಬೀಳುವ ಸ್ಥಿತಿಯಲ್ಲಿ ಈ ಮರ ಇದೆ. ಶಿವಮೊಗ್ಗ ಬಳ್ಳಾರಿ ರಾಜ್ಯ ಹೆದ್ದಾರಿಯಲ್ಲಿ ಪ್ರತಿದಿನ ಸಾವಿರಾರು ಸಂಖ್ಯೆಯ ವಾಹನಗಳು ಈ ರಸ್ತೆ ಮಾರ್ಗದಲ್ಲಿ ಸಂಚರಿಸ್ತವೆ. ಶಿವಮೊಗ್ಗದ ಕಡೆ ಹೋಗುವಂಥದ್ದಿರ್ಬೋದು, ಬಳ್ಳಾರಿಗೆ ಹೋಗೋದಿರ್ಬೋದು, ಅಥವಾ ಹಾವೇರಿಗೆ ಹೋಗೋದಿರ್ಬೋದು. ಹೀಗೆ ಇದು ಮಧ್ಯ ಕರ್ನಾಟಕದ ಕೇಂದ್ರ ಬಿಂದು ಆಗಿದೆ. ಇದು ಶಿವಮೊಗ್ಗಕ್ಕೆ ಹೋಗುವಂಥ ಒಂದು ರಸ್ತೆಯಾಗಿದೆ. ಈ ರಸ್ತೆ ಮಾರ್ಗದಲ್ಲಿ ಸಾವಿರಾರು ಸಂಖ್ಯೆಯ ವಾಹನಗಳು ಪ್ರತಿದಿನ ಸಂಚರಿಸುತ್ತವೆ ಮತ್ತು ಶಾಲಾ ವಿದ್ಯಾರ್ಥಿಗಳು, ಪಾದಚಾರಿಗಳು ಈ ಒಂದು ರಸ್ತೆ ಮಾರ್ಗದಲ್ಲಿ ಸಂಚರಿಸ್ತಾರೆ. ಈ ಅಪ್ಪಕಂತ ಮರ ಏನಾದರೂ ಸಾರ್ವಜನಿಕರ ಮೇಲೆ ಬಿದ್ದರೆ ಯಾರು ಜವಾಬ್ದಾರರು? ಯಾಕೆಂದರೆ ಈ ಮರ ಬಿದ್ದು ಅಮಾಯಕ ಜೀವಗಳು ಬಲಿಯಾದರೆ ಅದಕ್ಕೆ ಜವಾಬ್ದಾರರು ಯಾರು? ಏನಾದರೂ ಅನಾಹುತ ಸಂಭವಿಸುವ ಮೊದಲು ಈ ಮರವನ್ನು ತೆರವುಗೊಳಿಸಬೇಕು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು. ಇದು ರಾಜ್ಯ ಹೆದ್ದಾರಿಯ ಪಕ್ಕದಲ್ಲಿರ್ತಕ್ಕಂಥ ಎಚ್ ಪಿ ಪೆಟ್ರೋಲ್ ಬಂಕ್ ಎದುರುಗಡೆ ಇರ್ತಕ್ಕಂಥ ಒಣಗಿರುವಂಥ ಒಂದು ಮರ. ಇದು ಲೋಕೋಪಯೋಗಿ ಇಲಾಖೆಯವರಿಗೂ ಸಂಬಂಧಪಡತ್ತೆ, ಅರಣ್ಯ ಇಲಾಖೆಯವರಿಗೂ ಸಂಬಂಧಪಡತ್ತೆ. ಅದೇ ರೀತಿ ಇದು ನಗರಸಭೆ ವ್ಯಾಪ್ತಿಯ ಒಳಗಡೆ ಬರೋದ್ರಿಂದ ನಗರಸಭೆಯವರಿಗೂ ಸಹ ಸಂಬಂಧಪಡುತ್ತೆ. ಮೂರು ಇಲಾಖೆಯವರು ಜಂಟಿಯಾಗಿ ಈ ಒಂದು ಮರವನ್ನು ತೆರವುಗೊಳಿಸುವಂಥ ಕೆಲಸ ಮಾಡಿದರೆ ಮುಂದಾಗುವಂಥ ಅನಾಹುತವನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇದೆ. ಯಾಕೆಂದರೆ ಅನಾಹುತ ಆದಮೇಲೆ ಎಚ್ಚೆತ್ತುಕೊಂಡು ಇಲ್ಲಿ ಬಂದು ಆ ಮರವನ್ನು ತೆರವುಗೊಳಿಸೋ ಕಾರ್ಯ ಮಾಡೋದು, ಅವರಿಗೆ ಯಾವುದೋ ಒಂದು ಇದರಲ್ಲಿ ಆ ಸಾವು ನೋವಿಗೆ ಸಂತಾಪ ಸೂಚಿಸೋದು, ಪರಿಹಾರ ಕೊಡೋದು ಇವೆಲ್ಲ ಬೇಡ. ಅನಾಹುತ ಆಗೋಗಿಂತ ಮುಂಚೆನೇ ನಾವು ಎಚ್ಚೆತ್ತುಕೊಂಡು ಈ ಒಣಗಿರುವಂಥ ಮರವನ್ನು ತೆರವುಗೊಳಿಸುವಂಥ ಕೆಲಸ ಮಾಡಿದರೆ ನಿಜವಾಗ್ಲೂ ತುಂಬ ಉಪಯೋಗ ಆಗತ್ತೆ. ನೋಡ್ರಿ, ಈ ಮರ ಹಸಿರಾಗಿದ್ದಾಗ ಸಾವಿರಾರು ಜನರಿಗೆ ನೆರಳನ್ನು ನೀಡಿದೆ. ಈಗ ಒಣಗಿ ಇನ್ನೇನು ಬೀಳುವಂಥ ಪರಿಸ್ಥಿತಿಯಲ್ಲಿದ್ದಾಗ ಯಾವ ಒಂದು ಹತ್ತಾರು ಜನರ ಬಲಿ ತೆಗೆದುಕೊಂಡು ಹೋದೆ ಅನ್ನೋ ನೋವು ಆ ಮರಕ್ಕೆ ಬರೋದು ಬೇಡ. ಇದ್ದಾಗ ನಾನು ನಾಲ್ಕು ಜನರಿಗೆ ಒಳ್ಳೇದ್ನು ಮಾಡಿದೆ, ಹೋಗುವಾಗ ನಾನು ನಾಲ್ಕು ಜನರನ್ನ ಬಲಿ ತೆಗೆದುಕೊಂಡು ಹೋದೆ ಅನ್ನೋ ನೋವು ಆ ಮರಕ್ಕೆ ಬರೋದು ಬೇಡ. ಸಂಬಂಧಪಟ್ಟ ಇಲಾಖೆಯ ಜವಾ ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿಭಾಯಿಸಿದ್ರೆ ನಾಲ್ಕು ಅಮಾಯಕ ಜೀವಗಳು ಬಲಿಯಾಗೋದನ್ನ ತಪ್ಪಿಸ್ಬೋದು ಈ ಮರವನ್ನ ತೆರವುಗೊಳಿಸುವ ಮೂಲಕ. ಈ ಒಣಗಿರ್ತಕ್ಕಂಥ ಮರ ಕೂಡಲೇ ನೀವು ತೆರವುಗೊಳಿಸುವಂಥ ಕೆಲಸ ಮಾಡಬೇಕು. ಈಗಾಗಲೇ ನಾನು ಸಂಬಂಧಪಟ್ಟ ಅರಣ್ಯ ಇಲಾಖೆಯವ್ರ ಗಮನಕ್ಕೆ ನಾನು ತಂದಿದ್ದೀನಿ. ಆದರೆ ಅವರಿಗೆ ಈಗ ಗಮನಕ್ಕೆ ತಂದು ಒಂದು ವಾರ ಆದರೂ ಈ ಒಂದು ಒಣಗಿರೋ ಮರನ ಈ ಒಂದು ತೆರವುಗೊಳಿಸುವಂಥ ಕಾರ್ಯಕ್ಕೆ ಮುಂದಾಗಿಲ್ಲ. ಈಗ ಇಲ್ಲಿ ರಾಜ್ಯ ಹೆದ್ದಾರಿ ಆಗಿರೋದ್ರಿಂದ ಸಾವಿರಾರು ಸಂಖ್ಯೆಯ ವಾಹನಗಳು ಸಂಚರಿಸ್ತವೆ, ಪಾದಚಾರಿಗಳು ಓಡಾಡ್ತಾರೆ, ಶಾಲಾ ವಿದ್ಯಾರ್ಥಿಗಳು ತಿರುಗಾಡ್ತಾರೆ. ಆ ಮತ್ತಿಲ್ಲಿ ಸಾರ್ವಜನಿಕರ ಆಸ್ಪತ್ರೆಗೆ ಹೋಗುವಂಥ ಈ ರೋಗಿಗಳು ಸಹ ಈ ಒಂದು ರಸ್ತೆ ಮಾರ್ಗದಲ್ಲಿ ಹೋಗ್ತಾರೆ. ಈ ಮರ ಬಿದ್ದು ಏನಾದರೂ ಅನಾಹುತ ಆಗಿ ಈ ಆ ಜೀವಗಳು ಹೋದಾಗ ಆ ಜವಾಬ್ದಾರಿ ಹೊರ ಅಂತಾರೆ ಯಾರು? ಆ ಅದಾಗದೆ ಮುಂದಾಗುವಂಥ ಅನಾಹುತವನ್ನು ತಪ್ಪಿಸ್ಬೇಕಾದ್ರೆ ನೀವು ನಿಮ್ಮ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸ್ಬೇಕಲ್ವೇ? ಆ ಕೆಲಸವನ್ನು ಬೇಗ ಮಾಡಿ. ನನಗೆ ಬರಲ್ಲ ನನಗೆ ಬರಲ್ಲ ಅಂತೇಳಿ ಲೋಕೋಪಯೋಗಿ ಇಲಾಖೆಯವರು ನಗರಸಭೆ ಮೇಲೆ ಹಾಕೋದು, ನಗರಸಭೆಯವರು ಅರಣ್ಯ ಇಲಾಖೆ ಮೇಲೆ ಹಾಕೋದು, ಅರಣ್ಯ ಇಲಾಖೆಯವರು ಮತ್ತೆ ಲೋಕೋಪಯೋಗಿ ಇಲಾಖೆ, ಈ ಕೆಲಸ ಬೇಡ. ನಿಮ್ಮ ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ. ಇದು ಒಣಗಿದೆ, ನಾ ಏನು ಹಸಿ ಮರನ್ನ ಇದು ಮಾಡ್ರಿ ಅಂತ ಹೇಳ್ತಾ ಇಲ್ಲ, ಇದು ಬೀಳತ್ತೆ, ಯಾವ ಪರಿಸ್ಥಿತಿಯಲ್ಲಿ ಬೇಕಾದ್ರೂ ಬೀಳ್ಬೋದು. ನೀವು ನಿನ್ನೆ ನೋಡಿರ್ಬೋದು, ಶಿಕಾರಿಯರು ಪೊಲೀಸ್ ಠಾಣಾ ಸರಹದ್ದಿಗೆ ಸಂಬಂಧಪಟ್ಟಂತ ಶಿಕಾರಿಪುರ ಮಾಸೂರು ಮಾರ್ಗದಲ್ಲಿ ಒಂದು ಬೃಹತ್ತಾದ ಬೇವಿನ ಮರ ಬಿದ್ದು ಎರಡು ಅಮಾಯಕ ಜೀವಗಳು ಬಲಿಯಾಗಿದ್ದಾವೆ. ಹಸಿ ಮರನೇ ಬೀಳ್ತವೆ ಈ ಟೈಮಲ್ಲಿ, ಇನ್ನು ಒಣಗಿರೋ ಮರ ಬೀಳಲ್ವೇ? ಈ ಗಾಳಿ ಮಳೆಗೆ ಬೀಳೋ ಸಾಧ್ಯತೆ ಹೆಚ್ಚಿದೆ. ಮಾನ್ಯ ದಾವಣಗೆರೆ ಜಿಲ್ಲಾಧಿಕಾರಿಗಳು ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಬೇಕು. ಈ ಒಣಗಿರ್ತಕ್ಕಂಥ ಮರವನ್ನ ತೆರವುಗೊಳಿಸುವಂಥ ಕೆಲಸವನ್ನ ಕೂಡಲೇ ಮಾಡಲಿ ಅಂತೇಳಿ ಅವ್ರಿಗೆ ತಾಕೀತು ಮಾಡಿ ಮುಂದಾಗುವಂಥ ಅನಾಹುತವನ್ನ ತಪ್ಪಿಸ್ಲಿ ಅನ್ನೋದು ನಮ್ಮ Mandara News ಸುದ್ದಿವಾಹಿನಿಯ ಕಳಕಳಿಯಾಗಿದೆ.
ಕೆಳಗಿಳಿರಿ.